ಲಾಂಗ್ ಸ್ಕೇಲ್ ಇತ್ತು, ಬಟ್ ಅದರಲ್ಲೇ ಹಾಕಿ ಹಂಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಳ್ಳೆ ಬಳೆ ಅಂಗಡಿಲೆಲ್ಲ ಇಟ್ಟಿರ್ತಾರಲ್ಲ ಆ ರೀತಿ ಕಾಣಿಸ್ತಾ ಇದೆ. ಬಟ್ ನನ್ನ ಹತ್ರ ಈ ರೀತಿ ಇಟ್ಕೊಳ್ಳೋ ಥರ, ಅಂದರೆ ಈ ರೀತಿ ಸ್ಟಿಕ್ ಥರ ಇರುವಂಥ ಬಳೆ ಬಾಕ್ಸ್ ಇಲ್ಲ, ಮಾಮೂಲಿ ಬಾಕ್ಸ್ ಇರೋದು. ಅದರಲ್ಲೇ ಇವಾಗ ನೀಟಾಗಿ ಜೋಡಿಸ್.
ಇದು ಸಪ್ರೇಟಾಗೇ ಬಂದಿತ್ತು, ನಾನೇ ಅಟ್ಯಾಚ್ ಮಾಡಿದ್ದು. ಸೆಕೆಂಡ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಅಷ್ಟೇ ಇದ್ದೆ.
ಸ್ನೇಹಿತರೆ, welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಆಗಿರೋದು ಒಂದು ಗಂಟೆ ಹತ್ತು ನಿಮಿಷ. ಬಟ್ ಕರೆಂಟ್ ಬೇರೆ ಇಲ್ಲ, ಮೋಡ ಬೇರೆ, ಫುಲ್ ಮಳೆ ಬರ್ತಾ ಇದೆ. ಬೆಳಗ್ಗೆ ಬಟ್ಟೆ ವಾಶ್ ಮಾಡಿದ್ದೆ, ಮೇಲೆ ಹಾಕಿ ಕೂಡ ಬಂದಿದ್ದೆ, ಮಳೆಗೆ ಫುಲ್ ಒದ್ದೆ ಆಗೋಯ್ತು. ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ, ಯಾವಾಗ ಬೇಕಿದ್ರೂ ಒಣಗಲಿ ಅಂತ. ಇವಾಗ ಕರೆಂಟ್ ಕೂಡ ಎಲ್ಲ ಫುಲ್ ಮನೆಯೆಲ್ಲ ಕತ್ಲೆ ಕತ್ಲೆ ಅನಿಸ್ತಾ ಇದೆ, ಬೇರೆ ಏನು ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ ಬೇರೆ ಯಾವುದೇ ಕೆಲಸಗಳನ್ನು. ಹಾಗಾಗಿ ನನ್ನ ಒಂದಷ್ಟು ಬಳೆ ಎಲ್ಲ ಹಾಕಿ ತೆಗೆದು ಹಾಕಿ ತೆಗೆದು ಹಂಗಂಗೆ ಇಟ್ಟಿದ್ದೆ, ಅದನ್ನೆಲ್ಲ ಆರ್ಗನೈಸ್ ಮಾಡೋದಿತ್ತು. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವೆಲ್ಲವೂ ಕೂಡ ನನ್ನ ಗಾಜಿನ ಬಳೆಗಳು. ಕೆಲವೊಂದಿಷ್ಟು ನಾನು ತೊಗೊಂಡಿರೋದು, ಕೆಲವೊಂದಿಷ್ಟು ಅರ್ಶಿನ ಕುಂಕುಮಕ್ಕೆಲ್ಲ ಕೊಟ್ಟಿರ್ತಾರಲ್ಲ ಅದು ತೊಗೊಂಡಿರೋದು. ಇನ್ನು ಒಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ನನ್ನ ಅತ್ತೆ ತಂದಿರೋದೇ ಇರುತ್ತೆ. ಅಂದರೆ ಅತ್ತೆ ತಂದಿರೋ ಮೆಟಲ್ ಬಳೆಗಳನ್ನೆಲ್ಲ ನಾನು ಊರಲ್ಲೇ ಇಟ್ಟಿದ್ದೀನಿ. ಅಂದರೆ ಯಾವ್ಯಾವ ಸಾರಿ ಯಾವ್ಯಾವ್ದು ಮ್ಯಾಚ್ ಆಗುತ್ತೋ ಅದು ಒಂದಷ್ಟು ಊರಲ್ಲಿದೆ, ಒಂದಷ್ಟು ಇಲ್ಲಿದೆ. ಇಲ್ಲಿ ಕೆಲವೊಂದಷ್ಟು ಅಂದರೆ ಒಂದು ಸೆಟ್ ಇಲ್ಲದೆ ಇರೋದು ಈ ಥರದ್ದೆಲ್ಲ ನೋಡಿ, ಇದೆಲ್ಲ ಅರ್ಶಿನ ಕುಂಕುಮಕ್ಕೆ ಹೋದಾಗ ಎಲ್ಲಾದರೂ ಕೊಟ್ಟಿರ್ತಾರೆ, ಬಟ್ ಅದು ನಾನು ಯೂಸ್ ಮಾಡಿರೋದಿಲ್ಲ. ಅದೆಲ್ಲ ಈ ರೀತಿ ಹಿಂಗೆ ಇರುತ್ತೆ. ಇದು ಇನ್ನೊಬ್ರಿಗೆ ಯಾರಿಗಾದ್ರೂ ಯಾರ ಸೈಜ್ ಬರ್ತಾರೆ ನೋಡಿ ಅವರಿಗೆ ಕೊಟ್ಬಿಡ್ತೀನಿ ಅಷ್ಟೇ. ಕೆಲವೊಂದಷ್ಟು ನಾನೇ ನನ್ನ ಸ್ಯಾರಿ ಮ್ಯಾಚಿಂಗೋಸ್ಕರ ತೊಗೊಂಡಿರ್ತೀನಿ. ನಾನು ಆದಷ್ಟು ಫ್ಯಾನ್ಸಿ ಬಳೆಗಿಂತ ಗಾಜಿನ ಬಳೆನೇ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವೆಲ್ಲವನ್ನು ಕೂಡ ಇವಾಗ ನೀಟಾಗಿ ಆರ್ಗನೈಸ್ ಮಾಡಬೇಕು. ಇವಿಷ್ಟು ನನ್ನ ಹತ್ರ Bengaluru ಲ್ಲಿ ಇಲ್ಲಿ ಇರುವಂತಹ ಬಳೆಗಳು. ಹಾಗಾಗಿ ಕರೆಂಟ್ ಕೂಡ ಇಲ್ಲ, ಬೇರೆ ಏನೂ ಮಾಡೋಕ್ಕೆ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲವನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಕೆಲವೊಂದಷ್ಟು ಬಳೆಗಳು ಕೂಡ ಒಡೆದೋಗಿದೆ, ಅಂದರೆ ಸೆಟ್ಗೆ ಸೆಟ್ಟೆ ಒನ್ ಡಜನ್ ಟೂ ಡಜನ್ಸ್ ಎಲ್ಲ ಇಲ್ಲ, ಅದಕ್ಕಿಂತ ಕಮ್ಮಿನೇ ಇದೆ. ಬಟ್ ಏನೇನಿದೆಯೋ ಅದನ್ನೆಲ್ಲ ನೀಟಾಗಿ ಎತ್ತಿಡ್ತಾ ಇದ್ದೀನಿ.
ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕ್ವಿಕ್ಕಾಗಿ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ.
ಇವಾಗ ಕ್ವಿಕ್ಕಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಇದು ಫಸ್ಟ್ ಬಂದುಬಿಟ್ಟು ಇದು ಗಾಜಿನ ಬಳೆ ಅಲ್ಲ, ಇದು ಸಿಂಗಲ್ ಸಿಂಗಲ್ ಬಳೆನೇ. ಆಲ್ಮೋ ಇದನ್ನು ನಾನು ಒಂದು ಸತಿ ಹಾಕಿದ್ದೀನಿ ಅಲ್ವೋ ಗೊತ್ತಿಲ್ಲ. ಇದು ಎಲ್ಲೋ ತೊಗೊಂಡಿದ್ದೀನಿ, ನಂಗೆ ನೆನಪಿಲ್ಲ. ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಅನ್ಕೋತೀನಿ ಊರಲ್ಲಿ.
ನಂದು ಮತ್ತು ನನ್ನ ನನಗೆ ನನ್ನ ಫ್ರೆಂಡ್ಗೆ ಇಬ್ಬರಿಗೂ ಸೇಮ್ ತೊಗೊಂಡಿದ್ದೆ. ಯಲ್ಲಾಪುರ ಜಾತ್ರೆಯಲ್ಲಿ ಇವ ಪಕ್ಕನೇ ಅಲ್ಲೇ ತೊಗೊಂಡಿದ್ದು. ಸೇಮ್ ಇದೆ. ನನಗೆ ನನ್ನ ಫ್ರೆಂಡ್ಗೆ ಸಿಂಗಲ್ ಸಿಂಗಲ್ ಬ್ಯಾಂಗಲ್ ಹಾಕೊಂಡ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಇದೊಂದು, ಇದು ನಾನೇ ತೊಗೊಂಡಿದ್ದು. ಅದಾದ ನಂತರ ನೆಕ್ಸ್ಟ್ ಇದು, ಇದನ್ನು ನಾನೇ ತೊಗೊಂಡಿದ್ದು. ಇದು ಗಾಜಿನ ಬಳೆನೆ. ನಾನು ನೆಕ್ಸ್ಟ್ ತೋರಿಸೋದೆಲ್ಲ ಕೂಡ ಗಾಜಿನ ಬಳೆನೆ. ಇದು ಕೂಡ ತೊಗೊಂಡಿದ್ದು. Bengaluru ಲ್ಲಿ ಬಳೆ ಚೀಪ್ ಇದೆ. ಅದರಲ್ಲಿ ನಾವು ಇರೋ ಕಡೆ ಒಂದು ಅಂಗಡಿಲಂತೂ ಸಿಕ್ಕಾಪಟ್ಟೆ ಚೀಪ್ ಇದೆ. ಅದೇ ನಮ್ಮ ಊರಲ್ಲಿ ತೊಗೊಂಡ್ರೆ ಇದರ ಮೂರು ಪಟ್ಟು ರೇಟ್ ಇದೆ ಒಂದು ಡಜನ್ಗೆ. ಹಾಗಾಗಿ ನಾನು ಇಲ್ಲೇ ತೊಗೋತೀನಿ. ಇದರದ್ದು ಆಲ್ರೆಡಿ ಸುಮಾರು ಬಳೆ ಒಡೆದೋಗಿದೆ, ನೋಡ್ತಾ ಇರ್ಬೋದು. ಇವಾಗ ಎಂಟೇ ಬಳೆ ಇದೆ, ನಾಲ್ಕು ಬಳೆ ಒಡೆದೋಗಿದೆ. ಇದು ಒಂದು ಗಾಜಿಂದು. ನೆಕ್ಸ್ಟು ಇದು ಯಾರೋ ಕೊಟ್ಟಿರೋದು, ಬಟ್ ನಾನು ಯೂಸ್ ಮಾಡಿಲ್ಲ ಇದನ್ನು, ಹಾಗೆ ಇಟ್ಟಿದ್ದೀನಿ. ಇದು ಕೂಡ ಯಾರೋ ಕೊಟ್ಟಿರೋದು, ಯೂಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದು ಯಾರೋ ಕೊಟ್ಟಿರೋದು, ನಾನು ಯೂಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟು ಇದು, ಈ ಬಳೆ ಮೋಸ್ಟ್ಲಿ ನನ್ನ ಅತ್ತೆ ನನ್ನ ಅತ್ತೆನೇ ತೊಗೊಂಡಿರೋದು. ಅವ್ರ ಹತ್ರ ನಾನು ಇಸ್ಕೊಂಡಿದ್ದೀನೋ ಅಥವಾ ಅವರೇ ನಂಗೆ ಕೊಟ್ಟಿದ್ದಾರೋ ನೆನಪಿಲ್ಲ. ಬಟ್ ಇದು ಪರ್ಚೇಸ್ ಮಾಡಿದ ಮತ್ತೆ ಇದು ಊರಲ್ಲೇ ತೊಗೊಂಡಿದ್ದಾರೆ ಅಂದ್ಕೊಡ್ತೀನಿ. ಈ ಈ ಥರ ಶೈನಿಂಗ್ ಶೈನಿಂಗ್ ಇದೆ, ಒಂಥರ ಕಾಪರ್ ಜರಿ ಇರುವಂಥ ಸೀರೆಗಳಿಗೆಲ್ಲ ಸೂಪರಾಗಿ ಕಾಣಿಸುತ್ತೆ. ಇದು ಒಂದು ಡಜನ್. ಇದರಲ್ಲೂ ನಾ ಹತ್ತು ಬಳೆ ಅಷ್ಟೇ ಇದೆ. ಅವರು ಇನ್ನೂ ಮೂರು ಬಳೆ ಎಕ್ಸ್ಟ್ರಾ ಕೊಟ್ಟಿದ್ರು ಅನ್ಸುತ್ತೆ. ಇದು ಮೂರು ಒಡೆದೋಗಿದೆ. ಅಂದರೆ ಈ ಥರ ಈ ಥರ ಹಿಂಗೆ ಜಾಯಿಂಟಲ್ಲಿ ಬಿಟ್ಟೋಗಿದೆ. ಈ ಥರ ಜಾಯಿಂಟಲ್ಲಿ ಬಿಟ್ಟೋಗಿರೋದು ನಾನು ಯೂಸ್ ಮಾಡಲ್ಲ, ಫುಲ್ ರೌಂಡ್ ಆಗಿರೋದನ್ನ ಮಾತ್ರ ಯೂಸ್ ಮಾಡ್ತೀನಿ. ಸೊ ಇದೊಂದು ಡಜನು, ಇದು ಅತ್ತೆ ತೊಗೊಂಡು ಬಂದಿರುವಂಥದ್ದು. ನೆಕ್ಸ್ಟು ಇದು ಮೆಟಲ್ದು, ಅಂದರೆ ವೆಲ್ವೆಟ್ ಫಿನಿಶಿಂಗ್ ಇರುತ್ತಲ್ಲ ಈ ರೀತಿ ಇದೆ. ಇದು ನನ್ನ ಫ್ರೆಂಡ್ ಕೊಡಿಸಿರುವಂಥದ್ದು. ನಮ್ಮ ಇನ್ನೊಬ್ಬ ಪಲ್ಲವಿ ಅಂತ ಇದ್ದಾರೆ ನನ್ನ ಫ್ರೆಂಡ್, ಅವ್ರು ಕೊಡಿಸಿರುವಂಥದ್ದು. ಇದ್ರ ಜೊತೆಗೆ ಅವ್ರು ಕೇಸರಿ ಕೂಡ ಕೊಡಿಸಿದ್ರು. ನಾನು ಅವಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಕೇಸರಿ ಇರಲಿಲ್ಲ, ಊರಲ್ಲಿದೆ. ನಾನು ಅದೇ ಥರ ನನಗೆ ಇನ್ನೊಂದು ಸ್ಯಾರಿಗೆ ಮ್ಯಾಚಿಂಗ್ ಬೇಕಿತ್ತು, ಅದಕ್ಕೋಸ್ಕರ ಈ ರೀತಿ ಪಿಂಕ್ದು ಸೇಮ್ ಸೈಜು, ಅದಕ್ಕೆ ಈ ಬ್ಲೂ ಕಲರ್ ಬಾರ್ಡರ್, ಅಂದರೆ ಇವೆರಡು ಕಲರ್ ಕಾಂಬಿನೇಷನಲ್ಲೇ ಇತ್ತು ಸ್ಯಾರಿ. ಹಾಗಾಗಿ ಇನ್ನೊಂದು ಕೇಸರಿ ಕೂಡ ಇದೇ ಥರ ಇದೆ. ಕೇಸರಿ ಮತ್ತು ಬ್ಲೂ ಒಂದು ಕಾಂಬಿನೇಷನ್ ಸ್ಯಾರಿ ಇದೆ, ಬ್ಲೂ ಮತ್ತು ಪಿಂಕ್ ಒಂದು ಕಾಂಬಿನೇಷನ್ ಸ್ಯಾರಿ ಇದೆ. ಹಾಗಾಗಿ ಎರಡಕ್ಕೂ ಬ್ಲೂ ಕಾಮನ್ನು. ಬ್ಲೂ ಮತ್ತು ಆರೆಂಜ್ ಅವ್ರು ಕೊಡಿಸಿರುವಂಥದ್ದು. ಇದು ನಾನು ತೊಗೊಂಡಿರೋದು. ಎರಡು ಕೂಡ ಮೆಟಲು. ಇದರಲ್ಲಿ ಎಲ್ಲ ಬಳೆ ಇದೆ, ಇದರಲ್ಲಿ ಒಂದು ಬಳೆ ಕಾಣೆ ಆಗಿದೆ. ಸೊ ಒಂದೊಂದು ಹೋಗ್ತಾ ಇರುತ್ತೆ ಹಂಗೆ, ಏನು ಮಾಡೋಕ್ಕಾಗಲ್ಲ. ಇದು ಕೂಡ ಪಲ್ಲವಿ ಅವರೇ ಕೊಡಿಸಿರುವಂಥದ್ದು. ಇದರಲ್ಲೂ ಒಂದೆರಡು ಬಳೆಯನ್ನು ಒಡೆದೋಗಿದೆ. ಇಲ್ಲ, ಇದು ಒನ್ ಡಜನ್ ಫುಲ್ ಇದೆ ಈ ರೀತಿದು. ಇದು ಇದು ಆಲ್ಮೋಸ್ಟ್ ಸಿಮಿಲರ್. ಇದು ನಾನು ತೊಗೊಂಡಿರೋದು, ಇದು ಅವ್ರು ಕೊಡಿಸಿರೋದು. ಇದು ಸ್ವಲ್ಪ ತೆಳ್ಳಗಿದೆ, ದಪ್ಪ ಇದೆ ಅಷ್ಟೇ. ಅಷ್ಟು ಗಾಜಿನ ಬಳೆನೆ. ನೆಕ್ಸ್ಟು ಇದು ಪ್ರತಿಮಾ ಕೊಟ್ಟಿದ್ದು ಯಾವಾಗಲೂ ಕುಂಕುಮಕ್ಕೇ ಕೊಟ್ಟಿದ್ದು. ಅವಳು ನಾಲ್ಕೇ ಬಳೆ ಕೊಟ್ಟಿರೋದು ಅದಕ್ಕೆ ಮಾತ್ರ, ಇಲ್ಲ ಅಂತಂದರೆ ಒಂದು ಡಜನೇ ಕೊಟ್ಟಿರ್ತಾಳೆ. ಇದು ಕುಂಕುಮ ಕೊಟ್ಟಿದ್ದು ಅವಳೇ ಕೊಟ್ಟಿದ್ದು. ನೆಕ್ಸ್ಟು ಇದು ಇದು ಯಾರು ಕೊಟ್ಟಿದ್ದು ನೆನಪಿಲ್ಲ, ಬಟ್ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನನಗೆ ಗ್ರೀನ್ ಸ್ಯಾರಿ ತುಂಬ ಇದೆ ನನ್ನ ಹತ್ರ, ಅದರ ಮಿಡಲಲ್ಲಿ ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡಿರ್ತೀನಿ. ಅದಾದ ನಂತರ ಇದು ಇದು ಮೊನ್ನೆ ರೀಸೆಂಟಾಗಿ ಅಮ್ಮ ಬಂದಾಗ ಕೊಡಿಸಿದ್ದು ನನಗೆ. ನನಗೆ ನನ್ನ ಫ್ರೆಂಡ್ಗೆ ಎಲ್ಲ ಕೂಡ ತೊಗೊಂಡಿದ್ರು. ಆವಾಗ ನನಗೆ ಯಾವ ಕಲರ್ ಬೇಕು ತೊಗೊಂತ ಹೇಳಿದ್ರು. ನಾನು ಗೋಲ್ಡ್ ತೊಗೊಂಡ್ರೆ ಎಲ್ಲದಕ್ಕೂ ಮಿಕ್ಸ್ ಮಾಡಿದಾಗ ಚೆನ್ನಾಗಿರುತ್ತೆ ಅಂತ ಈ ರೀತಿ ಗೋಲ್ಡ್ ಬ್ಯಾಂಗಲ್ ತೊಗೊಂಡೆ. ಇದು ಚೆನ್ನಾಗಿದೆ. ಇದು ಕೂಡ ತುಂಬ ಅಫೋರ್ಡಬಲ್ ರೇಟಲ್ಲಿ ನಮ್ಗೆ ಸಿಕ್ಕಿರೋದು. ನಮ್ಮ ಊರಲ್ಲಿ ಒಂದು ಡಜನ್ಗೆ ಏಯ್ಟಿ ನೈಂಟಿ ಈ ಥರ ಇದೆ. ಬಟ್ ಇಲ್ಲಿ ಟ್ವೆಂಟಿ ಫೈವ್ ತರ್ಟಿ ಅಷ್ಟು ಅಮೌಂಟ್ಗೆ ಈ ರೀತಿ ಚೆನ್ನಾಗಿದೆ. ಇದು ತರ್ಟಿ ರುಪೀಸ್ ಡಜನು, ತುಂಬ ಚೆನ್ನಾಗಿದೆ. ಇದೆಲ್ಲ ಹೋಗಲ್ಲ, ನಾನು ನೀರಲ್ಲಿ ಹಾಕಿ ಎಲ್ಲ ಕೂಡ ಮಾಡಿ ನೋಡಿದ್ದೀನಿ, ಏನೂ ಆಗಲ್ಲ. ಇದು ರೀಸೆಂಟಾಗಿ ತೊಗೊಂಡಿರೋದು ಬಿಡಿ, ಆದರೆ ಇನ್ನೊಂದು ಎರಡು ಮೂರು ಡಜನ್ ಇದೆ ಅಂತ ತೋರಿಸ್ತೀವಿ. ಅದು ತಗೊಂಡು ಆಲ್ಮೋಸ್ಟ್ ಮೂರು ವರ್ಷ ಆಯಿತು, ಆದರೂ ಏನೂ ಆಗಿಲ್ಲ. ಈ ಥರದ್ದು ಇದೊಂದು ಗೋಲ್ಡ್ ಕಲರ್ದು. ನೆಕ್ಸ್ಟು ಇದು ಇದು ಕೂಡ ಸೇಮ್ ಇದೆ ನಾನು ಹೇಳಿರೋದು. ತಗೊಂಡು ಆಲ್ಮೋಸ್ಟ್ ಮೂರು ವರ್ಷ ಆಯಿತು. ಇದು ಕೂಡ ಗಾಜಿಂದೇನೆ, ಸಖತ್ತಾಗಿದೆ. ನಂಗೆ ತುಂಬ ಇಷ್ಟ ಈ ಬ್ಯಾಂಗಲ್, ನಂಗೆ ತುಂಬ ಇಷ್ಟ. ಇದು ಕೂಡ ನನ್ನ ತುಂಬ ಸ್ಯಾರಿಗಳಿಗೆ ಮ್ಯಾಚ್ ಆಗುತ್ತೆ. ಇದಕ್ಕೆ ಸೆಟ್ ಮಾಡೋಕ್ಕೆ ಅಂತ ನನ್ನ ಹತ್ರ ಬೇರೆ ಗ್ರೀನ್ ಬ್ಯಾಂಗಲ್ಸ್ ಇರಲಿಲ್ಲ, ಸೊ ಇವೆರಡು ಒಂದೇ ಥರ ಅನ್ಸುತ್ತೆ ಅಂತ ಗ್ರೀನ್ ಒಂದು ಡಜನ್, ಇದೊಂದು ಡಜನ್ ತೊಗೊಂಡಿದ್ದೆ. ಗ್ರೀನಲ್ಲಿ ಒಂದೆರಡು ಬಳೆ ಒಡೆದೋಗಿದೆ, ಇದೆಲ್ಲ ಕೂಡ ಇದೆ. ತುಂಬ ಬಳೆ ಗಟ್ಟಿಯಾಗಿ ಕೂಡ ಇದೆ. ಇದೆಲ್ಲ ನನಗೆ ಆ್ಯಕ್ಚುಲಿ ಬಲಗೈಗೆ ಹಾಕಬೇಕಿದ್ರೆ ಬಳೆ ಒಡೆಯುತ್ತೆ, ಎಡಗೈಗೆ ಈಸಿಯಾಗಿ ಹೋಗುತ್ತೆ. ಸೊ ಹಂಗಾಗಿ ಒಡೆದಿರುವಂಥದ್ದು ಇವೆರಡು. ಏನೂ ಆಗಲ್ಲ, ಈ ರೀತಿ ನೀರಿಗೆ ಹಾಕಿ ಏನು ಮಾಡಿದ್ರು ಇದು ಹಿಂಗೆ ಹಿಂಗೆ ಮಾ ಹಿಂಗೆ ಮಾಡಿದಾಗ ಕೂಡ ಕೈಗೆ ಬರಲ್ಲ ನೋಡಿ, ಏನೂ ಬರಲ್ಲ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಗಟ್ಟಿಯಾಗಿ ಕೂಡ ಇದೆ. ಸೊ ಇದು ಕೂಡ ತರ್ಟಿ ರುಪೀಸ್ ಡಜನ್, ತುಂಬ ಚೆನ್ನಾಗಿದೆ. ಇದನ್ನು ನಾನೇ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟು ಇದು ಇದು ನಾನು ಜಾತ್ರೆನಲ್ಲಿ ತೊಗೊಂಡಿದ್ದು, ಯಲ್ಲಾಪುರ ಜಾತ್ರೆನಲ್ಲಿ. ಇದು ತುಂಬ ಒಂದು ಆರು ತಿಂಗಳು ಕಾಣೆ ಹೋಗ್ಬಿಟ್ಟಿತ್ತು, ಎಲ್ಲಿ ಹೋಗಿತ್ತು ಅಂತ ತುಂಬ ಹುಡುಕದೆ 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 ಆಮೇಲೆ ಎಲ್ಲೋ ಒಂದು ಕಡೆ ಸಿಕ್ತು. ಈ ಥರದ ಪಿಂಕ್ ಕೂಡ ಇದೆ ನನ್ನ ಹತ್ರ, ಅದು ಊರಲ್ಲಿದೆ. ಇದು ಯಾವುದೋ ಸ್ಯಾರಿ ಇಲ್ಲಿದೆ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಮ್ಯಾಚ್ ಆಗೋ ಥರ ಸ್ಯಾರಿ ಇವಾಗ Bengaluru ಲ್ಲಿ ಇದೆ ಅಂತ ಇದನ್ನು ಮಾತ್ರ ತೊಗೊಂಡೆ. ಇನ್ನೊಂದು ಪಿಂಕ್ ಕಲರ್ ಕೂಡ ಸೇಮ್ ಇದೆ ನನ್ನ ಹತ್ರ, ಪಿಂಕ್ ಕಲರ್, ಅದಕ್ಕೆ ವೈಟ್ ಸ್ಟೋನು, ಇದು ಸ್ಕೈ ಬ್ಲೂ, ಅದಕ್ಕೆ ವೈಟ್ ವೈಟ್ ಸ್ಟೋನ್ ಅಷ್ಟೇ. ಇದು ಕೂಡ ಚೆನ್ನಾಗಿದೆ. ಆದರೆ ನಾನು ಮುಂಚೆ ತೋರಿಸುವಷ್ಟು ಗಟ್ಟಿ ಇಲ್ಲ. ಈ ಊರಲ್ಲಿ ಜಾತ್ರೆ ತೊಗೊಂಡಿದ್ದು ಮೋಸ್ಟ್ಲಿ ಏಯ್ಟಿ ರುಪೀಸ್ ಡಜನ್ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇದು ಇದು ಕೂಡ ನಾನು Bengaluru ಲ್ಲಿ ತೊಗೊಂಡಿರುವಂಥದ್ದು, ಡಬಲ್ ಶೇಡ್ ಇರುತ್ತಲ್ಲ ಈ ರೀತಿ ಬ್ಯಾಂಗಲ್ಸ್. ಇದು ಕೂಡ ನಂಗೆ ತುಂಬ ಇಷ್ಟ. ನಾನು ಅನ್ಕೊಳ್ತೀನಿ ಇವಾಗ ಇನ್ನೊಂದು ಡಜನ್ ತೊಗೋಬೇಕಿತ್ತು ಅಂತ. ನಂಗೆ ಎರಡು ನಾನು ಗಾಜಿನ ಬಳೆ ಹಾಕೊಂಡಾಗ ಫುಲ್ ಒಂದೊಂದು ಕೈಗೆ ಒಂದು ಡಜನ್ ಹಾಕೊಂಡಿರ್ತೀನಿ. ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ಬ್ಯಾಂಗಲ್ಸ್ ಬೇಕಿತ್ತು ಅಂತ ಅನಿಸ್ತು ನನಗೆ. ಇದಕ್ಕೆ ಬೇರೆ ಮಿಕ್ಸ್ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಒಂಥರ ಈ ಥರ ಶೇಡಲ್ಲಿರುವಂಥದ್ದು ಸ್ಯಾರಿ ಇದೆ, ಹಾಗಾಗಿ ಇನ್ನೊಂದು ಡಜನ್ ಇದೆ ಚೆನ್ನಾಗಿತ್ತು ಅನಿಸುತ್ತೆ. ನೋಡಬೇಕು ಇನ್ನು ಇನ್ಯಾವತ್ತಾದರೂ ಹೋದರೆ ಸೇಮ್ ಇದೇ ಥರ ಇದೇ ಸೈಜಲ್ಲಿ ಸಿಕ್ಕಿದ್ರೆ ತೊಗೊಂಡು ಬರ್ತೀನಿ. ಇದು ಕೂಡ ತುಂಬ ಗಟ್ಟಿಯಾಗಿದೆ, ಒಂಥರ ಗ್ಲಾಸಿ ಫಿನಿಶಿಂಗು ಸಖತ್ತಾಗಿದೆ. ಗಾಜಿನ ಬಳೆನಲ್ಲೇ ಒಂಥರ ಸಖತ್ ಶೈನಿಂಗ್ ಶೈನಿಂಗ್ ಇದೆ, ಸೂಪರ್, ನಂಗೆ ಇಷ್ಟ ಆಯಿತು ಇದೊಂದು. ನೆಕ್ಸ್ಟು ಇವಿಷ್ಟು ಮದುವೆಗೆ ನಾನು ಇನ್ನೊಬ್ಬರ ಅತ್ತೆ ಬಂದಿದ್ರು ನೋಡಿ, ನಮ್ಮ ನನ್ನ ಎರಡನೇ ಅತ್ತೆ ಅವ್ರು ಕೊಡ್ಸಿದ್ದು. ಆ್ಯಕ್ಚುಲಿ ಅವರು ಈಗ ನಾನು ಮಾಮೂಲಿಯಾಗಿ ಯಾವ ಶಾಪಲ್ಲಿ ತೊಗೊಳ್ತೀನಲ್ವ ಅದೇ ಶಾಪಲ್ಲೇ ಅವರನ್ನು ಕೊಡಿಸಿದ್ದು. ಅದಕ್ಕಿಂತ ಇದ್ರದ್ದು ಕಾಸ್ಟ್ಲಿ ಇದು ಆ್ಯಕ್ಚುಲಿ ನೈಂಟಿ ರುಪೀಸ್ ಏನೋ ಡಜನ್ ಅನ್ಕೋತೀನಿ, ಅಂದರೆ ಫುಲ್ ಸೆಟ್ಗೆ. ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇದನ್ನೇ ತಗೋಸ್ತೆ, ನಿನ್ನ ಸ್ಯಾರಿ ಕೂಡ ಮ್ಯಾಚ್ ಆಗುತ್ತೆ ಅಂತ ತುಂಬ ಪ್ರೀತಿಯಿಂದ ಕೊಡಿಸಿದ್ರು. ಬಟ್ ಅದು ನಾನು ಮನೆಗೆ ಬಂದು ಪ್ಯಾಕೆಟ್ ಓಪನ್ ಮಾಡಿದ ತಕ್ಷಣ ಒಂದು ಈ ಥರ ಗ್ರೀನ್ ಕಲರ್ದು ಒಂದು ನಾಲ್ಕು ಬ್ಯಾಂಗಲ್ಸು, ಹಾಗೆ ಈ ಥರ ಗೋಲ್ಡ್ ಕಲರ್ದು ಎಲ್ಲನೂ ಪಟ್ಪಟ ಅಂತ ಒಡೆದೋಗ್ಬಿಡ್ತು. ನಂಗೆ ತುಂಬ ಬೇಜಾರಾಯಿತು, ಅವ್ರಿಗೂ ಬೇಜಾರಾಯಿತು. ಬಟ್ ನಾನು ಮತ್ತೆ ಅದನ್ನ ಹೋಗಿ ಒಡೆದೋಗಿದೆ ಅಂತೆಲ್ಲ ರಿಟರ್ನ್ ಮಾಡೋಕ್ಕೋಗಿಲ್ಲ. ನಾನು ರೆಗ್ಯುಲರ್ ಆಗಿ ತಗೊಳ್ಳೋ ಶಾಪಲ್ಲೇ ಹೇಳಿದ್ರೆ ಅವರೇ ವಾಪಸ್ ಕೊಡ್ತಾಯಿದ್ರು. ಬಟ್ ಅವ್ರಿಗೂ ಗೊತ್ತಿರಲ್ಲ, ಫುಲ್ ಪ್ಯಾಕ್ ಆಗಿರುತ್ತೆ ಪ್ಯಾಕೆಟಲ್ಲಿ, ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ ಇದು ತುಂಬ ನೋಡಿ ಹಿಂಗೆ ಮುಟ್ಟಿದ ತಕ್ಷಣ ಕೈಗೆಲ್ಲ ಬರುತ್ತೆ. ಇದನ್ನು ನಾನು ಒಂದೇ ಸಲ ಹಾಕಿರೋದು, ಬಟ್ ತುಂಬ ಇದರ ಏನು ಈ ಥರ ಶೈನಿಂಗ್ ಶೈನಿಂಗ್ ಶಿಮ್ಮರ್ ಎಲ್ಲ ಬರುತ್ತೆ. ಬಟ್ ಇದು ನನ್ನ ಎರಡನೇ ಅತ್ತೆ ಕೊಡಿಸಿರೋದು, ನಮ್ಮ ಮನೆಯವರ ಚಿಕ್ಕಮ್ಮ ಕೊಡಿಸಿರೋದು. ಇದನ್ನು ಇಟ್ಕೊಂಡಿದ್ದೀನಿ. ಇದು ಕೂಡ ನಂಗೆ ಇಷ್ಟನೇ. ಬಟ್ ತುಂಬ ಸುಟ್ಟಿ ಇದೆ. ಸುಟ್ಟಿ ಅಂದರೆ ಏನಂತಾರೆ, ತುಂಬ ನಾಜೂಕು ಬಳೆ, ತುಂಬ ಮೆದುವಾದ ಬಳೆ, ಜಸ್ಟ್ ಹಿಂಗಂದ್ರೆ ಒಡೆದೋಗುತ್ತೆ. ಹಾಗಾಗಿ ಸ್ವಲ್ಪ ರೇರಾಗಿ ಯೂಸ್ ಮಾಡ್ತೀನಿ. ಮತ್ತು ಇದು ಯಾರೋ ಕೊಟ್ಟಿರೋದು, ಇದು ಟ್ರೈ ಮಾಡಿದ್ರೆ ಹಾಕೋಬೋದು, ಬಟ್ ನಾನು ಅಷ್ಟೊಂದೆಲ್ಲ ಟ್ರೈ ಮಾಡಿ ಹಾಕಲ್ಲ. ಯಾರಾದರೂ ಸೈಜ್ ಚಿಕ್ಕ ಇರೋರಿಗೆ ಕೊಟ್ಬಿಡ್ತೀನಿ. ಇದು ನೋಡಿ ಮೂರು ಒಂದು ಸೈಜ್ ಇದೆ, ಇನ್ನೊಂದು ದೊಡ್ಡ ಸೈಜ್ ಇದೆ, ಈ ರೀತಿಯಲ್ಲಾಗಿದೆ. ನೆಕ್ಸ್ಟು ಇದೊಂದು ಬಳೆ, ಇದು ನಾನು ತುಂಬ ಯೂಸ್ ಮಾಡಿರುವಂಥ ಬಳೆ. ಇದು ನನ್ನ ಸನ ಅಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಸನ ಹುಟ್ಟುವಾಗ ನಮ್ಮಮ್ಮ ಕೊಡಿಸಿದ್ದು. ಇದು ಮೆಟಲ್ ಬಳೆ, ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಎಷ್ಟು ರಫ್ ಯೂಸ್ ಮಾಡಬೇಕು ಅಷ್ಟು ಮಾಡಿದ್ದೀನಿ, ಅಷ್ಟು ವರ್ಷದಿಂದ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಏನೂ ಆಗಿಲ್ಲ. ಸೊ ಇದನ್ನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ನಾನು ಇವಾಗ ತೋರಿಸ್ತಾ ಇರೋದು ಜಸ್ಟ್ ನನ್ನ ಹತ್ರ Bengaluru ಲ್ಲಿ ಇವಾಗ ಇವಾಗ ಸದ್ಯಕ್ಕಿರುವಂಥದ್ದಷ್ಟೇ. ಈ ಎಲ್ಲ ನನ್ನ ಮಕ್ಕಳ ಬ್ಯಾಂಗಲ್ಸು ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿ ಕೂಡ ಇದೆ. ನನ್ನ ಕ್ವಾಲಿಟಿ ತುಂಬ ಚೆನ್ನಾಗಿರೋದು ಬೇಕು ಅಂತಲೇ ತೊಗೊಂಡಿದ್ದೆ. ಬಟ್ ಇದನ್ನು ಹಾಕಿದ್ರೆ ಅವರು ಕಚ್ಚುತ್ತೆ, ನಮಗೆ ಹಂಗಾಗತ್ತೆ ಹಿಂಗಾಗುತ್ತೆ ಅಂತಾರೆ. ಹಾಗೇನೆ ನಮ್ಮ ಮಾವ ಕೂಡ ಬೈತಾರೆ, ಅವ್ರಿಗೆ ಇರಿಟೇಟ್ ಆಗೋ ಥರ ಬಳೆ ಎಲ್ಲ ಹಾಕೋದು ಬೇಡ ಅಂತಾರೆ. ಹಾಗಾಗಿ ಇಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಈ ಬಳೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಯಾರಾದರೂ ಸಿಕ್ಕಿದ್ರೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ನಾನೇ ಹಾಗೆ ಇಟ್ಕೊಂಡಿರ್ತೀನಿ. ಅಂದರೆ ನನ್ನ ಮಕ್ಕಳ ಬಳೆ ಅಂತ ನೋಡೋದಕ್ಕೆ ನಂಗೆ ಬೇಕಾಗುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮುತ್ತೆಲ್ಲ ಇದೆ, ಸಖತ್ತಾಗಿದೆ ಈ ಬಳೆ. ಇದು ನಾನು ತೊಗೊಂಡಿದ್ದು ಅತ್ತೆ ತೊಗೊಂಡಿದ್ದು ಅಂತ ನಂಗೆ ನೆನಪಿಲ್ಲ, ಅಂದರೆ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ, ಬಟ್ ಕ್ವಾಲಿಟಿ ಅಂತೂ ತುಂಬ ಸಖತ್ತಾಗಿದೆ ಈ ಬಳೆ.
ಇನ್ನೊಂದಷ್ಟೆಲ್ಲ ಬಳೆ ಇದ್ದದೆಲ್ಲ ನಾನು ನನ್ನ ಮಕ್ಕಳ ಸೈಜ್ ಅಂತ ಇಟ್ಕೊಂಡಿರುವಂಥದ್ದು. ಅಂದರೆ ನಂಗೆ ಇಲ್ಲಿಂದ ಬ್ಯಾಂಗಲ್ ತೊಗೊಂಡು ಹೋಗ್ಬೇಕಿದ್ರೆ ಅವ್ರಿಗೆ ಯಾವ ಸೈಜ್ ತೊಗೋಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಇಟ್ಕೊಂಡಿರುವಂಥದ್ದು. ಇವೆಲ್ಲ ನನ್ನ ಫ್ರೆಂಡ್ ಕೊಟ್ಟಿರೋದಾಗಿತ್ತು. ನಾಲ್ಕು ನಾಲ್ಕು ಬ್ಯಾಂಗಲ್ಸ್ ಇತ್ತು, ಅದೆಲ್ಲ ಡಮ್ ಡಮ್ ಅಂತ ಒಡೆದೋಗಿದೆ, ಇರೋದು ಒಂದೊಂದೇ. ಬಟ್ ನಂಗೆ ಅವಳು ಕೊಟ್ಟಿದ್ದು ಅಂತ ಇಟ್ಕೊಂಡಿದ್ದೀನಿ. ಒಂದೊಂದು ಬಳೆನಾರು ಇರಲಿ, ಅದಕ್ಕೋಸ್ಕರ ನೆನಪಿಗೋಸ್ಕರ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಿಷ್ಟು ನನ್ನ ಬ್ಯಾಂಗಲ್ಸ್, ಗಾಜಿನ ಬಳೆಗಳು. ಸೊ ಇವಾಗ ನೀಟಾಗಿ ತೋರಿಸ್ತಾ ಇದ್ದೀನಿ ಒಂದ್ಸಲ ಹಾಗೇನೆ. ಬಟ್ ಅದರಲ್ಲಿ ಹಿಡಿಸ್ತಾ ಇಲ್ಲ, ನನ್ನ ಲಾಂಗ್ ಸ್ಕೇಲ್ ಇತ್ತು, ಬಟ್ ಅದರಲ್ಲೇ ಹಾಕಿ ಹಂಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಳ್ಳೆ ಬಳೆ ಅಂಗಡಿಲೆಲ್ಲ ಇಟ್ಟಿರ್ತಾರಲ್ವ, ಆ ರೀತಿ ಕಾಣಿಸ್ತಾ ಇದೆ. ಬಟ್ ನನ್ನ ಹತ್ರ ಈ ರೀತಿ ಇಟ್ಕೊಳ್ಳೋ ಥರ, ಅಂದರೆ ಈ ರೀತಿ ಸ್ಟಿಕ್ ಥರ ಇರುವಂಥ ಬಳೆ ಬಾಕ್ಸ್ ಇಲ್ಲ, ಮಾಮೂಲಿ ಬಾಕ್ಸ್ ಇರೋದು. ಅದರಲ್ಲೇ ಇವಾಗ ನೀಟಾಗಿ ಜೋಡಿಸಿ ಪೇಪರಲ್ಲೆಲ್ಲ ಸುತ್ತಿ ಇಟ್ಕೊಳ್ತೀನಿ.
ಎಲ್ಲನೂ ಈ ಥರ ಪ್ಲಾಸ್ಟಿಕ್ ಕವರ್ ಬರುತ್ತಲ್ವ, ಅದರಲ್ಲಿ ರ್ಯಾಪ್ ಮಾಡಿಬಿಟ್ಟು ಸುತ್ತಿ ಇಟ್ಟಿದ್ದೀನಿ ನೋಡಿ. ಅದರಲ್ಲಿ ಇಟ್ಟರೆ ಈ ರೀತಿ ನೀಟಾಗಿ ಕಾಣಿಸುತ್ತೆ. ಪೇಪರಲ್ಲಿ ಸುತ್ತಿಟ್ಬಿಟ್ರೆ ಮತ್ತೆ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ನೋಡಬೇಕು. ಹಾಗಾಗಿ ಎಲ್ಲ ಹಿಂಗೆ ಇಟ್ಟಿದ್ದೀನಿ. ಈ ಕಡೆನೂ ಈ ಕಡೆಯಿಂದನೂ ನೋಡ್ಬೋದು, ಹಿಂಗೆ ಈ ಕಡೆನೂ ನೋಡಿ ಎಲ್ಲ ಕೂಡ ಟ್ರಾನ್ಸ್ಫರ್ ಆಗಿ ಕಾಣಿಸುತ್ತೆ. ಮತ್ತೊಂದೊಂದು ಎರಡು ಮೂರು ಆ ಥರ ಇರೋದೆಲ್ಲ ಡಜನ್ ಡಜನ್ ಇಲ್ಲದೆ ಇರೋದೆಲ್ಲ ಹೀಗೆ ಸಪ್ರೇಟಾಗಿ ನೋಡಿ ಈ ರೀತಿ ಇರುತ್ತೆ. ಹೆಂಗೇನಾದ್ರು ಬಿಚ್ಚಿ ಹೋಗಲ್ಲ ಅಂತ ದಾರ ಕಟ್ಕೊಂಡಿದ್ಯಲ್ವ, ಹಂಗಂಗೆ ಇಟ್ಟಿದ್ದೀನಿ. ಇವಿಷ್ಟು ನನ್ನ ಗಾಜಿನ ಬಳೆಗಳನ್ನು ನೀಟಾಗಿ ಎತ್ತಿಟ್ಟಾಯಿತು. ಇನ್ನೂ ಕರೆಂಟ್ ಕೂಡ ಬಂದಿಲ್ಲ, ನೋಡಬೇಕು ಎಷ್ಟೊತ್ತಿಗೆ ಬರುತ್ತೆ ಅಂತ.
Happy birthday to you. Happy birthday to dear Tushar. Happy birthday to you. May God bless you. May God bless you.
ಅದಾದ ನಂತರ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದು ಈವ್ನಿಂಗಲ್ಲಿ. ಈವ್ನಿಂಗ್ ನನ್ನ ಒಬ್ಬರು ಫ್ರೆಂಡ್ ಮನೆಯಲ್ಲಿ ಅವ್ರ ಮಗನ ಬರ್ತಡೇ ಇತ್ತು. ಸೊ ಅಲ್ಲಿಗೆ ಕೂಡ ಹೋಗಿದ್ವಿ. ನಾನು ನನ್ನ ಫ್ರೆಂಡ್ ಎಲ್ಲರೂ ಕೂಡ ಹೋಗಿದ್ವಿ. ಅಲ್ಲಿಯ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಒಂದೇ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಮಾತ್ರ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಮಕ್ಕಳೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ಸೊ ಅದಾದ ನಂತರ ಮತ್ತೆ ನಾನು ವಾಪಸ್ ಮನೆಗೆ ಬಂದೆ. ಮತ್ತಲ್ಲಿನ್ನೇನು ಜಾಸ್ತಿ ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವಾಗ ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಇವಾಗ ಲಂಚ್ ಬಾಕ್ಸ್ಗೆ ಮತ್ತು ಟಿಫಿನ್ಗೆ ಎರಡು ಸೇರಿನೇ ಚಪಾತಿ ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ಇವಾಗ ಆ್ಯಕ್ಚುಲಿ ನಂಗೆ ರಾತ್ರಿ ಸರಿಯಾಗಿ ನಿದ್ದೆ ಆಗಿರಲಿಲ್ಲ, ಸೊ ಫುಲ್ ನಿದ್ದೆ ಮೂಡಲ್ಲೇ ಇದ್ದೀನಿ. ಬಟ್ ಏಳದೇ ಇದ್ದರೆ ಲೇಟ್ ಆಗಿಬಿಡತ್ತೆ ಅಂತ ಇವಾಗ ಎದ್ದು ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಮುಖ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬೋದು ಯಾವ ರೀತಿ ನಿದ್ದೆ ಮೂಡಲ್ಲಿದ್ದೀನಿ ಅಂತ. ಹಾಗಾಗಿ ಇವಾಗ ಮೊದಲು ಹಿಟ್ಟು ಕಲಿಸ್ಕೊಂಬಿಡೋಣ ಅಂತ ಹಿಟ್ಟು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಮಾಡ್ತಾಯಿದ್ದೀನಿ. ಅಂದರೆ ನಾನು ನನ್ನ ತಮ್ಮ ಇಬ್ಬರೇ ಆಗಿದ್ವಿ ತಿಂಡಿಗೆ. ನಮ್ಮ ಮನೆಯವ್ರು ಆಲ್ರೆಡಿ ತಿಂಡಿ ಮಾಡದೇ ಮುಂಚೆನೇ ಹೋಗಿದ್ರು, ಸ್ವಲ್ಪ ಬೇಗ ಹೋಗಬೇಕು ಅಂತ. ಆಮೇಲೆ ಬರ್ತಾರೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ, ಆವಾಗಲೇ ತಿಂಡಿ ತಿಂತಾರೆ. ಇವಾಗ ಸದ್ಯಕ್ಕೆ ನಾನು ನನ್ನ ತಮ್ಮ ಇಬ್ಬರೇ ಆಗಿರೋದ್ರಿಂದ ಲಂಚ್ ಬಾಕ್ಸ್ಗೆ ಇವಾಗ ಎಷ್ಟು ಬೇಕೋ ಅಷ್ಟೇ ಹಿಟ್ಟನ್ನು ಕಲಸಿದ್ದೀನಿ. ಹಿಟ್ಟು ಕೂಡ ಕಲಸಿ ಅದೊಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ನನ್ನ ಪಲ್ಯ ಆಗುವಷ್ಟರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತೆ. ಹಂಗಾಗಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಅದಾದ ನಂತರ ಇಲ್ಲಿ ಇವಾಗ ಪಲ್ಯಕ್ಕೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಮತ್ತೆ ಹಾಲು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಬೈ ಚಾನ್ಸ್ ಲೇಟ್ ಆದರೆ ಎದ್ದೇಳೋದು ಅಂತ ನಿನ್ನೆನೇ ರಾತ್ರಿಯೇ ಎಲ್ಲ ಕಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ತೆಗೆದು ಜಸ್ಟ್ ಒಗ್ಗರಣೆ ಮಾಡೋದಷ್ಟೇ. ಇವಾಗ ಒಂದು ಎಣ್ಣೆ ಪಾತ್ರೆ ಬಿಸಿ ಮಾಡ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಸಾಸಿವೆ, ಹಾಗೆ ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗೇ ಕಾಣಿಸ್ತಾ ಇರ್ಬೋದು ನನ್ನ ಮುಖ ಯಾವ ಥರ ಹಾಕ್ಕೊಂಡಿದೆ ಅಂತ. ನಂಗೆ ನಿದ್ದೆನೇ ಬಂದಿರಲಿಲ್ಲ ರಾತ್ರಿ, ಒಂದು ಫೋರ್ ಅವರ್ಸ್ ನಿದ್ದೆ ಮಾಡಿದ್ದೀನಿ ಅಷ್ಟೇ. ಹಂಗಾಗಿ ಆ ರೀತಿ ಆಗ್ತಾಯಿದೆ, ಒಂಥರ ಫುಲ್ ನಿದ್ದೆ ಬಂದಂಗೆ ಆಗ್ತಾಯಿದೆ. ಎಷ್ಟು ಎದ್ದೇಳೋಕ್ಕೆ ಟ್ರೈ ಮಾಡಿದ್ರು ಆಗ್ತಾನೇ ಇಲ್ಲ. ಇವಾಗ ಒಗ್ಗರಣೆ ಎಲ್ಲ ಹಾಕಿ ಆಯಿತು. ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಒಂದು ಸತಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಇಂಗು ಇಂಗು ಕೂಡ ಹಾಕ್ಕೊಂಡೆ. ಅದಾದ ನಂತರ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಾಲು ಸೋರೆಕಾಯಿ ಏನಿತ್ತು ಅದನ್ನು ಫ್ರಿಜ್ಜಿಂದ ತೆಗೆದು ಇನ್ನೊಂದು ಸಲ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಕೋಲ್ಡಾಗಿರುತ್ತಲ್ವ, ಅದಕ್ಕೋಸ್ಕರ ಒಂದು ಸತಿ ಮಾಮೂಲಿ ನೀರಲ್ಲಿ ವಾಶ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಬೆಲ್ಲ ಹಾಕಿದ್ರೆ ಪಲ್ಯ ರೆಡಿ. ವೆರಿ ಸಿಂಪಲ್ ವೇನಲ್ಲಿ ನಾನು ಇದು ಇದರ ಪಲ್ಯ ಮಾಡ್ತೀನಿ. ನಂಗೆ ತುಂಬ ಮಸಾಲೆ ಎಲ್ಲ ಹಾಕಿದ್ರೆ ಇದು ಇಷ್ಟ ಆಗಲ್ಲ. ಹಾಗಾಗಿ ಇವಾಗ ಉಪ್ಪು ಹಾಕಿದೆ, ಬೆಲ್ಲ ಕೂಡ ಹಾಕಿದೆ. ಇವಾಗ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬೇಯಿಸಿದ್ರೆ ಹಾಲು ಸೋರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ನೀರೆಲ್ಲ ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಉಪ್ಪೆಲ್ಲ ಹಾಕಿದ ತಕ್ಷಣ ಮುಚ್ಚಿಟ್ಟರೆ ತನ್ನಿಂದ ತಾನೇ ಅದು ಫುಲ್ ನೀರು ಬಿಟ್ಕೊಳ್ಳುತ್ತೆ, ಅದರಲ್ಲೇ ಬೆಂದು ರೆಡಿ ಆಗುತ್ತೆ. ಇವಾಗ ಚಪಾತಿ ಕೂಡ ಮಾಡ್ಕೊ ಮಾಡ್ಕೊಳ್ತೀನಿ ಇನ್ನೊಂದು ಸೈಡಲ್ಲಿ. ಫೈನಲಿ ಚಪಾತಿ ಪಲ್ಯ ಎಲ್ಲ ಕೂಡ ರೆಡಿ ಆಗಿದೆ. ಇನ್ನೊಂದು ಕಡೆ ಸ್ವಲ್ಪ ಗ್ರೇವಿ ಇತ್ತು ನಿನ್ನೆದು, ಅದನ್ನೇ ಹಾಕ್ಕೊಂಡಿದ್ದೀವಿ. ಇನ್ನು ತಮ್ಮ ಹೊರಡೋದಕ್ಕೆ ಟೈಮ್ ಇತ್ತು, ಹಾಗಾಗಿ ನಾನು ಕೂಡ ತಿಂಡಿ ತಿನ್ಕೊಂಬಿಡೋಣ ಅಂತ ತಿಂಡಿ ತಿಂತಾಯಿದ್ದೀನಿ. ಲಂಚ್ ಬಾಕ್ಸ್ ಕೂಡ ಇನ್ನೇನು ಪ್ಯಾಕ್ ಮಾಡಬೇಕು.
ಸ್ನೇಹಿತರೆ, ಮತ್ತೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂಬತ್ತು ಗಂಟೆ ಆಯಿತು. ತಿಂಡಿ ಕೂಡ ತಿಂದಾಯಿತು, ತಮ್ಮ ಕೂಡ ಆಫೀಸ್ಗೆ ಹೋದ. ನಿನ್ನೆ ಬಟ್ಟೆ ವಾಶ್ ಮಾಡಿದ್ದೆ, ತುಂಬ ಬೆಡ್ಶೀಟ್ಸು ಆ ಥರದ್ದೆಲ್ಲ ವಾಶ್ ಮಾಡಿದ್ದೆ. ಬಟ್ ನಿನ್ನೆ ಇಡೀ ದಿನ ಮಳೆ, ಹಂಗಾಗಿ ಒಂಚೂರು ಒಣಗಿಲ್ಲ. ಹೆಂಗೆಂದ್ರೂ ನೆಂದಿದೆ ಅಂತ ಮತ್ತೆ ನಾನು ಅದ್ರ ಮತ್ತೆ ವಾಪಸ್ ಕೆಳಗಡೆ ತಂದು ಮತ್ತೆ ಅದನ್ನು ಡ್ರೈ ಮಾಡಿ ಇಲ್ಲೆಲ್ಲ ಹಾಕಲಿಲ್ಲ. ಮಾಮೂಲಿ ಬೇರೆ ಬಟ್ಟೆ ಒಗ್ದಿರೋದೇ ಇತ್ತು. ಸೊ ಅದನ್ನೆಲ್ಲ ಇವಾಗ ಇಲ್ಲೆಲ್ಲ ಚೇರ್ ಮೇಲೆ ಹರಡಿ ಇಟ್ಟಿದ್ದೀನಿ. ರಾತ್ರಿ ಫ್ಯಾನ್ ಹಾಕಿರ್ತೀವಲ್ಲ, ಕೆಲವೊಂದಷ್ಟು ಒಣಗ್ತು, ಇನ್ನು ಕೆಲವೊಂದಷ್ಟು ಬಟ್ಟೆ ಎಲ್ಲ ಇವಾಗ ಹರಡಿ ಇಟ್ಟಿದ್ದೀನಿ. ಮೇಲ್ಗಡೆ ಇರೋದು ಹಾಗೆ ಬಿಟ್ಟಿದ್ದೀನಿ, ಇವತ್ತಾದರೂ ಒಣಗಬಹುದು ಅನ್ನೋ ಒಂದು ಆಸೆಯಲ್ಲಿ. ಇವಾಗ ಲೈಟಾಗಿ ಬಿಸಿಲು ಬರ್ತಾ ಇದೆ, ಮೋಸ್ಟ್ಲಿ ಒಣಗಬಹುದು ಅಂತ ಒಂದು ಆಶಾಭಾವನೆಯಲ್ಲಿ ಇದ್ದೀನಿ. ಹಾಗೆಯೇ ಫ್ಲಿಪ್ಕಾರ್ಟಿಂದ ಒಂದು ಏನಂತಾರೆ ಡಸ್ಟ್ ಕ್ಲೀನ್ ಮಾಡುವಂಥದ್ದು ಅಥವಾ ಫ್ಯಾನ್ ಕ್ಲೀನ್ ಮಾಡುವಂಥದ್ದು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಬಟ್ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ನನ್ನ ನನಗೆ ಸಿಗಲ್ಲ. ಹಿಂಗೆ ಮೇಲೆ ಇದು ಮಾಡಿದ್ರೆ ನಂಗೆ ಫ್ಯಾನ್ ಸಿಗಲ್ಲ, ಒಂದು ಸ್ಟೂಲ್ ಮೇಲೆ ಹಾಕೊಂಡ್ರೆ ನಂಗೆ ಸಿಗಲ್ಲ. ಹಾಗಾಗಿ ತುಂಬ ಈ ಥರ ಸ್ಟೆಪ್ ಸ್ಟೆಪ್ ಇರೋಂಥದ್ದು ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಇದನ್ನೇ ಒಂದು ತರ್ಸೋಣ ಅಂತ ತರಿಸಿದೆ. ಇದನ್ನು ನೋಡಿ, ನಾವು ಬೇಕಿದ್ರೆ ಹಿಂಗೆ ಬೆಂಡ್ ಕೂಡ ಮಾಡ್ಕೋಬೋದು, ಯಾವ ಶೇಪಲ್ಲಿ ಬೇಕಿದ್ರು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡೆ. One ninety one ninety five ಏನೋ ನಾನು ಕೊಟ್ಟಿರೋದು ಇದಕ್ಕೆ. ಉದ್ದ ಕೂಡ ಮಾಡ್ಬೋದು, ಇಲ್ಲಿ ಈ ಥರ ಎಷ್ಟು ಉದ್ದ ಬೇಕಿದ್ರು ಮಾಡ್ಬೋದು. ನಾನು ಯೂಸ್ ಮಾಡಿಲ್ಲ, ಇವತ್ತು ಫುಲ್ ಎಲ್ಲ ಕ್ಲೀನಿಂಗ್ ಮಾಡೋಣ, ಫ್ಯಾನ್ದು ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿನ್ನೆ ತರಿಸಿದೆ. ಫುಲ್ ಉದ್ದಾಗುತ್ತೆ, ನಾನು ಮಾಡಿ ತೋರಿಸಿಲ್ಲ ನಿಮಗೆ. ತುಂಬ ಜನರ ಮನೆಯಲ್ಲಿ ಇರ್ಬೋದು ಇದು. ನೋಡಿ ಎಷ್ಟೊಂದು ಉದ್ದ ಇರುತ್ತೆ ಅಂತ. ಆಮೇಲೆ ಇದನ್ನು ಈ ರೀತಿಯಾಗಿ ನೀಟಾಗಿ ಇಟ್ಕೋಬೋದು. ಇದನ್ನು ರಿಮೂವ್, ಇದನ್ನಷ್ಟೇ ತೆಗೆದು ವಾಶ್ ಕೂಡ ಮಾಡ್ಬೋದು. ಹಾಗಾಗಿ ಇದು ಸಪ್ರೇಟಾಗೇ ಬಂದಿತ್ತು, ನಾನೇ ಅಟ್ಯಾಚ್ ಮಾಡಿದ್ದು ಇದನ್ನು. ನೋಡಿ, ಈ ರೀತಿ ಸಪ್ರೇಟ್ ಮಾಡಿ ವಾಶ್ ಮಾಡಿ ಎತ್ತಿಡ್ಬೋದು. ಸೊ ಇವಾಗ ಕ್ಲೀನಿಂಗ್ ಎಲ್ಲ ಮಾಡ್ಕೋತೀನಿ. ಹಾಗೆಯೇ ಈ ವಿಡಿಯೋನ ಇವತ್ತೇ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಕೂಡ ಮಾಡಬೇಕು. ನಾನು ಮೊನ್ನೆ ಎಲ್ಲ ಏನೂ ವಿಡಿಯೋ ಮಾಡಿರಲಿಲ್ಲ. ಸೊ ಮೊನ್ನೆ ಅಪ್ಲೋಡ್ ಮಾಡಿದ್ದೆ, ಬಟ್ ಅದರ ನಂತರ ನಾನು ಏನೂ ಶೂಟ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತುವರೆಗೂ ಶೂಟ್ ಮಾಡಿ ಇವತ್ತೇ ಎಡಿಟ್ ಮಾಡಿ ಅದನ್ನು ಕೂಡ ಹಾಕೋಬೇಕು. ಹಾಗೆಯೇ ನಿನ್ನೆ ರಾತ್ರಿ ಏನಿತ್ತು ಅಂದರೆ ನಿದ್ದೆನೇ ಬರ್ತಾ ಇರಲಿಲ್ಲ. ಸಡನ್ನಾಗಿ ನಾನು ಏನೇನೋ ಯೋಚನೆ ಮಾಡ್ತಾ ಇದ್ದೆ. ಅವಾಗ ಇನ್ನೇನು ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇದೆ. ನಾನು ತುಂಬ ಜನ ಎಲ್ಲ ಸಾಂಗ್ ಎಲ್ಲ ಹಾಡಿ, ಅಂದರೆ ಭಕ್ತಿಗೀತೆಗಳನ್ನೆಲ್ಲ ಹಾಡಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿರ್ತಾರಲ್ಲ, ನಾನು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಂಗೆ ಯಾವುದು ನೆನಪೇ ಆಗ್ತಾ ಇರಲಿಲ್ಲ ಒಂದು ಅಂದರೆ ಗೌರಿ ಹಬ್ಬಕ್ಕೆ ಹೇಳುವಂಥ ಸಾಂಗ್ ಎಲ್ಲ. ಆಮೇಲೆ ಹಂಗೆ ಮಲ್ಕೊಂಡಿದ್ದಾಗ ಸಡನ್ನಾಗಿ ಒಂದು ಸಾಂಗ್ ನೆನಪಾಯಿತು. ಒಂದು ಇಪ್ಪತ್ತು ವರ್ಷದ ಹಿಂದೆ ನಾನು ಕಲಿತ ಒಂದು ಮೊದಲ ಭಕ್ತಿಗೀತೆ ಅಂತಲೇ ಹೇಳ್ಬೋದು. ಒಬ್ಬರು ಗಂಗಕ್ಕ ಅಂತ ಇದ್ದರು, ಅಂದರೆ ನನ್ನ ರಿಲೇಷನಲ್ಲೇ, ಅವರು ಹೇಳ್ಕೊಟ್ಟಂಥ ಸಾಂಗು. ನಾನು ಅವ್ರ ಹತ್ರ ಸುಮಾರು ದಿನ ಹಾಡು ಕಲಿಯೋಕ್ಕೆಲ್ಲ ಹೋಗ್ತಾ ಇದ್ದೆ. ಆವಾಗ ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಥವಾ ಫೋರ್ತ್ ಸ್ಟ್ಯಾಂಡರ್ಡ್ ಅಷ್ಟೇ ಇದ್ದೆ. ಆವಾಗ ಕಲ್ತಿದ್ದಂಥ ಸಾಂಗು. ಆವಾಗ ಒಂದು ಎರಡು ಮೂರು ವರ್ಷ ಫುಲ್ ಟ್ರೆಂಡಿಂಗ್ ಥರ ಯಾರು ಸಾಂಗ್ ಒಂದು ಹಾಡು ಹೇಳು ಅಂತಂದ್ರೂ ನಾನು ಅದೇ ಹಾಡು ಹೇಳ್ತಿದ್ದೆ. ಅದಾದ ನಂತರ ನಾನು ಇನ್ನೂ ತನಕ ಈಗ ಒಂದು ಹದಿನೈದು ವರ್ಷದಿಂದ ಈ ಕಡೆ ನಾನು ಹೇಳೇ ಇಲ್ಲ ಆ ಸಾಂಗು, ನಂಗೆ ನೆನಪು ಕೂಡ ಇರಲಿಲ್ಲ. ಸಡನ್ನಾಗಿ ನಿನ್ನೆ ನೆನಪಾಯಿತು. ನೆನಪಾದ ತಕ್ಷಣ ಒಂದು ಬುಕ್ ಪೆನ್ನು ತೊಗೊಂಡು ಅಲ್ಲೇ ಬರೆದಿಟ್ಕೊಂಡ್ಬಿಟ್ಟೆ. ಸೊ ಕೆಲವೊಂದು ಮರ್ತೋಗಿರೋದೆಲ್ಲ ಆ ಟೈಮಲ್ಲಿ ನೆನಪು ಬರ್ತಾ ಇರುತ್ತೆ. ಹಾಗಾಗಿ ಒಂದು ಹಾಸಿಗೆ ಪಕ್ಕದಲ್ಲಿ ಒಂದು ನೋಟ್ಬುಕ್ ಪೆನ್ ಇಟ್ಕೊಂಡ್ರೆ ಅದೆಲ್ಲ ನೋಟ್ ಮಾಡ್ಕೋಬೋದು ಅಂತ ನಿನ್ನೆಯಿಂದ ಅನ್ಕೊಂಡೆ. ತುಂಬ ಜನ ಅದೇ ರೀತಿ ಹೇಳ್ತಾ ಇದ್ರು, ಬಟ್ ನಾನೇನು ಆ ಥರ ಮಾಡ್ತಾ ಇರಲಿಲ್ಲ. ಬಟ್ ನಿನ್ನೆ ನನಗೂ ಕೂಡ ಅದೇ ಥರ ಅನಿಸ್ತು. ಸೊ ಅದನ್ನೆಲ್ಲ ಬರೆದಿಟ್ಕೊಂಡೆ. ಅದನ್ನು ಕೂಡ ನಾನು ಗೌರಿ ಹಬ್ಬದ ದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆ ಒಂದು ಸಾಂಗನ್ನು ಕೂಡ. ಹಾಗೇನೆ ಅದನ್ನು ಕಲಿಸಿದ್ದು ಗಂಗಕ್ಕ ಅಂತ. ನಾನು ಅವ್ರನ್ನ ನಂತರ ಮೀಟೇ ಮಾಡಿಲ್ಲ, ತುಂಬ ವರ್ಷ ಆಯಿತು. ಎಲ್ಲೋ ಎಲ್ಲರೂ ಊರಿಗೆ ಹೋದಾಗ ಎಲ್ಲ ದೂರದಿಂದ ಕಾಣಿಸಿದಾಗ ಹಾಯ್ ಬೈ ಆ ಥರ ಏನಾದರೂ ಫಂಕ್ಷನ್ ಕಾಣ್
ಆ ಥರ ನೋಡಿರೋದು ಬಿಟ್ಟರೆ ಆ ಥರದಿಂದ ಮಾತಾಡಿ ಎಲ್ಲ ಮಾಡೇ ಇಲ್ಲ. ಅವ್ರ ಮನೆಗೆ ಹೋಗಿದ್ದೆ, ಆವಾಗ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದೀನಿ ಅಂತ ಅನ್ಕೊಳ್ತೀನಿ, ಇರಬಹುದು ಅಂತ. ಸೊ ಅದೆಲ್ಲ ನೆನಪಾಯಿತು ನಿನ್ನೆ ರಾತ್ರಿ. ಹಾಗಾಗಿ ಆ ಸಾಂಗ್ಸ್ ನನಗೆ ಲಾಸ್ಟ್ ಒಂದು ಲೈನ್ ನಂಗೆ ನೆನಪೇ ಆಗ್ತಾ ಇಲ್ಲ. ಮೋಸ್ಟ್ಲಿ ಹಂಗೆ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಅದು ಆಗ್ಬೋದು ಅನ್ಕೊಳ್ತೀನಿ. ಅವಾಗೆಲ್ಲ ಈ ರೀತಿ ರೆಕಾರ್ಡ್ ಮಾಡಿ ಇಟ್ಕೊಳ್ಳೋದೆಲ್ಲ ಇರಲಿಲ್ವಲ್ಲ, ಹಾಗೇನೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಒಂದೇ ಸಾಂಗ್ ಅಂದರೆ ಹದಿನೈದು ಸತಿ ಇಪ್ಪತ್ತು ಸತಿ ಈ ರೀತಿ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ ರೂಢಿ ಮಾಡ್ಸಿರುವಂಥದ್ದು. ಹಾಗಾಗಿ ನಂಗೆ ಬಾಕಿ ಎಲ್ಲ ನೆನಪಿದೆ, ಎಷ್ಟು ವರ್ಷ ಆದ್ರೂ ಮರ್ತೋಗಿಲ್ಲ. ಬಟ್ ಅದೊಂದು ಲೈನ್ ನೆನಪಾಗ್ತಾ ಇಲ್ಲ, ನೋಡಬೇಕು. ಅದನ್ನು ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದೆ ಆ ಸಾಂಗ್ ಇದೆಯಾ ಅಂತ, ಆ ಸಾಂಗ್ ಎಲ್ಲೂ ಇಲ್ಲ. ಹಾಗೆ ನೆನಪು ಮಾಡ್ಕೊಂಡು ಹಾಗೆಯೇ ಅವ್ರ ಹತ್ರ ಕೇಳೋಣ ಅಂತಂದರೆ ಅವ್ರ ಕಾಂಟ್ಯಾಕ್ಟ್ ಕೂಡ ನನ್ನ ಹತ್ರ ಇಲ್ಲ. ಅವರಿಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ಕೇಳೋಣ ಅಂದರೆ ಅವ್ರ ನಂಬರ್ ಕೂಡ ನನ್ನ ಹತ್ರ ಇಲ್ಲ. ಹಾಗಾಗಿ ನೋಡಬೇಕು, ನೆನಪು ಬಂದರೆ ಆ ಹಾಡನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅದು. ನಾನು ಕಲಿತ ಮೊದ ಮೊದಲ ಭಕ್ತಿಗೀತೆ ಅಂತಲೇ ಹೇಳ್ಬೋದು. ಅಂದರೆ ಮಾಮೂಲಿಯಾಗಿ ಹೇಳ್ತಿದ್ಮೇಲೆ ಗೊತ್ತಿಲ್ಲ, ಬಟ್ ನನಗೆ ಅವ್ರು ಕಲಿಸಿದ್ದು ಅಥವಾ ನಾನು ಫಸ್ಟ್ ಕಲಿಸಿದಂತ ನೆನಪಾಗೋದು ಆ ಸಾಂಗು. ಓಕೆ, ಇವಿಷ್ಟು ನಿನ್ನೆ ರಾತ್ರಿ ಬಂದ ಯೋಚನೆಯ ಸ್ಟೋರಿ. ಸುಮ್ಮನೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅನಿಸ್ತು. ನಿಮಗೂ ಕೂಡ ಇದೇ ರೀತಿ ಆಗಿರ್ಬೋದು ತುಂಬ ಜನರಿಗೆ, ಹಾಗಾಗಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ನನಗೆ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕಿದೆ, ಹಾಗಾಗಿ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದೇ ಸತಿ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು, ಪದೇ ಪದೇ ಮಾಡಬೇಕಂತಿಲ್ಲ. ನೀವು ಹಂಗೆ ಮಾಡಿದ್ರೆ ಅನ್ಸಬ್ಸ್ಕ್ರೈಬ್ ಆಗಿಬಿಡ್ತೀರಾ ಮತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಫಿಫ್ಟಿ ಪರ್ಸೆಂಟ್ ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.